ಬೈಬಲ್ ಹೇಳ್ತದೆ, ಅವನಿಗೆ ಹಸುವಾಯ್ತು, ಎಲ್ಲವನ್ನ ಕಲ್ಕೊಂಡ, ಎಲ್ಲ ಬಿದ್ದು ಹೋಯ್ತು. ಈಗ ಬುದ್ಧಿ ಬಂತು, ಅವನು ಅನ್ಕೊಂತಾನೆ, ಇನ್ನು ಮೇಲೆ ಮಗ ಅಲ್ಲ ನಾನು, ನಾನು ಕೂಲಿ ಆಳನು, ನನ್ನ ತಂದೆ ನನಗೆ ಯಜಮಾನ. ಒಂದು ಸಾರಿ ಬಿಟ್ಟು ಹೋದ್ರೆ ಆ ಸಂಬಂಧ ಹೋಯ್ತು. ಅದಕ್ಕೆ ಹೇಳ್ತೀನಿ, ದೇವರನ್ನ ಬಿಡಬೇಡ್ರಿ, ಪ್ರೇಯರ್ ಬಿಡಬೇಡ್ರಿ, ದೇವರ ಹತ್ರ ತಕ್ಕೊಂಡ ತೀರ್ಮಾನ ಬಿಡಬೇಡ್ರಿ. ಸೈತಾನ ವಂಚಿಸ್ತಾನೆ, ಮೋಸ ಹೋಗೋದು ನೀನು, ನಾನಲ್ಲ. ಇಲ್ಲಿ ಕೂತಿರೋರು ಮೋಸ ಹೋಗಲ್ಲ, ನೀನೇ ಮೋಸ ಹೋಗೋದು, ನಿನ್ ಮನೆಯವರೇ ಮೋಸ ಹೋಗೋದು. ನೀನ್ ಮಾಡೋದು ನೀನೇ ತಿನ್ಬೇಕು, ನೀನ್ ಮಾಡೋದು ನೀನೇ ಅನುಭವಿಸ್ಬೇಕು. ಹಾ, ಹಂಗೆ ಹಿಂಗೆ ಎಲ್ಲ ನಡೆಯಲ್ಲ ಇಲ್ಲಿ ದೇವರ ಆಲಯದಲ್ಲಿ. ಬಂದಿದ ತಕ್ಷಣ ಬೈಬಲ್ ಹೇಳ್ತದೆ, ಅವನಿಗೆ ಊಟ ಸಿಗ್ತದಂತ ಬಂದ, ಆದ್ರೆ ಅವನ ನಿಮಿತ್ತವಾಗಿ, ಬೈಬಲ್ ಹೇಳ್ತದೆ, ಅವನ ನಿಮಿತ್ತವಾಗಿ ಇಡೀ ಊರಿಗೆ ಊಟ. ಕೈಗಳ ತಟ್ಟಿದೆ.